ನಾನು ಇದ್ರ ಬಗ್ಗೆ ಹೆಚ್ಚಿನ ಪ್ರತಿಕ್ರಿಯೆ ಕೊಡಕ್ಕೆ ಹೋಗಲ್ಲ ಮನೆ ಮುಖ್ಯಮಂತ್ರಿಗಳು ಕರೆದ್ರೆ ಹೋಗಿ ಮಾತಾಡ್ತೀನಿ ನಾನು ಏನು ಹೇಳಿದ್ದು ಸತ್ಯ ಹೇಳಿದ್ದೀನಿ ನಾನೇ ಮಾತಾಡಿದ್ದು ನನ್ನ ಧ್ವನಿನೇದು ನನ್ನ ಶಿಫಾರಸು ಪತ್ರಗಳನ್ನ ಪರಿಗಣನೆ ತಗೊಂಡಿಲ್ಲ ಯಾರು ನಮ್ಮ ಪತ್ರವನ್ನು ಪಂಚಾಯತ್ ಚೇರ್ಮನ್ ರುಯ್ದಿದ್ದಾರೆ ಅದು ಆಗಿದೆ ಅಂದ್ರೆ ನನ್ನಕ್ಕಿಂತ ನಮ್ಮ ಪಂಚಾಯತ್ ಚೇರ್ಮನ್ ರೇ ಬಹಳ ಬಲಿಷ್ಠರು ಎಲ್ಲಿದೆ ಗೊತ್ತಿಲ್ಲ ನಾನು ಎರಡು ಸಾವಿರ ಮನೆ ಕೇಳಿದ್ದೆ ಮುಂಚೆ ಅವ್ರಿಗೆ ನೂರ ಸಾವಿರದ ಒಂಬೈನೂರ ಐವತ್ತು ಮನೆ ಆಗೈತೆ ಇದು ನನ್ನ ಕ್ಷೇತ್ರದಲ್ಲಿ ಅಲ್ರಿ ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು ಬರ್ರಿ ಆಯ್ತು ತನಿಖೆ ಮಾಡಿಸ್ಲಿ ತನಿಖೆ ಮಾಡಿಸ್ಲಿ ಸಿಎಂ ನಾನಾಗಿ ಹೋಗಿ ಭೇಟಿ ಮಾಡಲ್ಲ ಅವ್ರು ಕರೆದ್ರೆ ಹೋಗ್ತೀನಿ ಹೇಳ್ತೀನಿ ನಾನ್ ಯಾಕೆ ಹೈಕಮಾಂಡ್ ಇರ್ತಾರಲ್ರಿ ನಾನ್ ನಾನು ಹೊಟ್ಟೆ ಕಡಿತು ನಾನು ಔಷಧ ತಗೊಂಡಿನಿ ಬಿಜೆಪಿಯವ್ರು ಏನ್ ಬಹಳ ಸಾಚ ಅಲ್ಲ ಅವರು ಎಲ್ಲ ಹೊಲಸ ಮಾಡಿನೇ ಹಾಳು ಮಾಡಿದ್ದಾರೆ ಬಟ್ ಸರಿ ಈಗ ಕಾಂಗ್ರೆಸು ಅಧಿಕಾರಕ್ಕೆ ಬರುವಾಗ ನಾವು ಒಳ್ಳೆ ಆಡಳಿತ ಕೊಡ್ತೀವಿ ಅಂತ ಬಂತು ಆದರೆ ಈಗ ನೋಡಿದ್ರೆ ಬಡವರ ಮನೆ ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಳ್ಳೆ ಆಡಳಿತ ಕೊಡುವಂಥ ಪ್ರಯತ್ನ ನಡೆದಿದೆ ನಾನು ಇದರ ಬಗ್ಗೆ ಹೆಚ್ಚಿನ ಪ್ರತಿಕ್ರಿಯೆ ಕೊಡಕ್ಕೆ ಹೋಗಲ್ಲ ಮನೆ ಮುಖ್ಯಮಂತ್ರಿಗಳು ಕರೆದ್ರೆ ಹೋಗಿ ಮಾತಾಡ್ತೀನಿ ನಾನು ಏನು ಹೇಳಿದ್ದು ಸತ್ಯ ಹೇಳಿದ್ದೀನಿ ನಾನೇ ಮಾತಾಡಿದ್ದು ನನ್ನ ಧ್ವನಿನೇ ಇದ್ದು ಸರಿಗ ಅಲ್ಲಿ ಲಂಚ ತಗೊಂಡು ಕೊಡ್ತಿದ್ದಾನಾ ಅಥವಾ ನಿಮ್ಮ ಶಿಫಾರಸ್ಸು ಪತ್ರಗಳನ್ನ ಕಸ ನನ್ನ ಶಿಫಾರಸ್ ಪತ್ರಗಳನ್ನು ಪರಿಗಣನೆ ತಗೊಂಡಿಲ್ಲ ಯಾರು ನಮ್ಮ ಪತ್ರವನ್ನು ಪಂಚಾಯತ್ ಚೇರ್ಮನ್ ಓದಿದ್ದಾರೆ ಅದು ಆಗಿದೆ ಅಂದ್ರೆ ನನ್ನಕ್ಕಿಂತನೂ ನಮ್ಮ ಪಂಚಾಯತ್ ಚೇರ್ಮನ್ ರೇ ಬಹಳ ಬಲಿಷ್ಠರು ಎಲ್ಲಿದೆ ಗೊತ್ತಿಲ್ಲ ಎಷ್ಟು ಮನೆಗಳು ನಾನು ಎರಡು ಸಾವಿರ ಮನೆ ಕೇಳಿದ್ದೆ ಮುಂಚೆ ಅವರಿಗೆ ನೂರ ಸಾವಿರದ ತೊಂಬ ಒಂಬೈನೂರ ಐವತ್ತು ಮನೆ ಆಗಿದೆ ಇದು ನನ್ನ ಅಲ್ರಿ ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು ಬರ್ರಿ ಆಯ್ತು ತನಿಖೆ ಮಾಡಿಸ್ಲಿ ತನಿಖೆ ಮಾಡಿಸ್ಲಿ ಭೇಟಿ ಮಾಡಿದ ಸಿಎಂ ನಾನಾಗಿ ಹೋಗಿ ಭೇಟಿ ಮಾಡಲ್ಲ ಅವ್ರು ಕರೆದ್ರೆ ಹೋಗ್ತೀನಿ ಹೇಳ್ತೀನಿ ನಾನ್ ಯಾಕೆ ಹೈಕಮಾಂಡ್ ಇರ್ತಾರಲ್ರಿ ನಾನ್ ನಾನು ಹೊಟ್ಟೆ ಕಡಿತ್ತು ನಾನು ಔಷಧ ತೊಗೊಂಡಿನಿ ಬಿಜೆಪಿಯವ್ರು ಏನು ಬಹಳ ಸಾಕ್ಷ್ಯ ಅಲ್ಲ ಅವರು ಎಲ್ಲ ಹೊಲಸು ಮಾಡಿನೇ ಹಾಳು ಮಾಡಿದ್ದಾರೆ ಬಟ್ ಸರಿ ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಾಗ ನಾವು ಒಳ್ಳೆ ಆಡಳಿತ ಕೊಡ್ತೀವಿ ಅಂತ ಬಂತು ಆದ್ರೆ ಈಗ ನೋಡಿದ್ರೆ ಬಡವರ ಮನೆ ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಳ್ಳೆ ಆಡಳಿತ ಕೊಡುವಂತ ಪ್ರಯತ್ನ ನಡೆದಿದೆ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ